ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆಗಿದ್ದಾರೆ ಗಾಯತ್ರಿ CG ಅಂತ. ಇವ್ರದ್ದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಿಂದ ಬಂದು ಇವತ್ತು ತಾಲೂಕು ಮಟ್ಟದ ಅತ್ಯುತ್ತಮ ರೈತ ಮಹಿಳೆ ಪ್ರಶಸ್ತಿನ ಪಡ್ಕೊಂಡಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್.
ಮೇಡಮ್, ಇವಾಗ ನೀವು ಎಷ್ಟೊಂದು ಜನಕ್ಕೆ ಸ್ಫೂರ್ತಿಯಾಗಿರ್ತೀರಾ, ಇಲ್ಲಿ ಬಂದು ಪ್ರಶಸ್ತಿ ತಗೊಂಡಿದ್ದೀರಾ.
ಹೌದು.
ಸೊ ನಿಮ್ದೊಂದು ಕಿರು ಪರಿಚಯ ಬೇರೆ ಎಲ್ಲ ರೈತರಿಗೆ ಬೇಕಾಗಿದೆ.
ಹಾಂ ಹಾಂ, ಓಕೆ.
ಅಂದರೆ ಯಾವ ಊರಲ್ಲಿ ಇರ್ತೀರಾ, ಎಷ್ಟು ಎಕರೆ, ಏನೇನೆಲ್ಲ ಬೆಳೀತಿದ್ದೀರಾ ಅನ್ನೋದನ್ನ ನಮ್ಮ ರೈತರಿಗೆ ಹೇಳಿ ಅಂತ.
ಹಾಂ, ಸರಿ. ನಾವು 5-6 ಎಕರೆ ಜಮೀನಿದೆ. ಅದರಲ್ಲಿ ಅಡಿಕೆ, ಬಾಳೆ, ತೆಂಗು, ಸುಗಂಧರಾಜ, ಕನಕಾಂಬ್ರ, ಜೋಳ, ತೊಗರಿ, ಅವರೆ, ಮತ್ತು ಪಶುಸಂಗೋಪನೆ, ಕುರಿ, ಮೇಕೆ, ಮತ್ತು ಕೋಳಿ ಸಾಕಾಣಿಕೆ ಎಲ್ಲ ಇದು ಮಾಡ್ತೀವಿ ಮೇಡಮ್. ಸಮಗ್ರ ಕೃಷಿಯಲ್ಲಿ ತೊಡಗಿದ್ದೀವಿ.
ಸಮಗ್ರ ಕೃಷಿ ಮಾಡ್ತಿದ್ದೀರಾ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಮೇಡಮ್?
ನಾವು ಒಂದು 15 ವರ್ಷದಿಂದ ಮಾಡ್ತಾಯಿದ್ದೀವಿ.
15 ವರ್ಷ. ಅಂದರೆ ಏನಕ್ಕೆ ನಿಮಗೆ ಕೃಷಿನಲ್ಲಿ ತೊಡಗಿಸ್ಕೋಬೇಕನ್ನಿಸ್ತು, ಏನು ನಿಮಗೆ ಸ್ಫೂರ್ತಿ ಆಯಿತು ಅಂತ?
ನಮ್ಮ ಮನೇಲೆಲ್ಲ ವ್ಯವಸಾಯ ಮೇಡಮ್, ಅದರಿಂದ ನಮಗೆ ಅದೇ ಇದರಿಂದ ಮಾಡಬೇಕು ಅನ್ನೋ ಇದು.
ಮಾಡ್ತಿದ್ರು, ಅದೇ ಮಾಡಬೇಕು ಅಂತ ಎಲ್ಲರೂ ಪ್ರೋತ್ಸಾಹ ಮಾಡ್ತಾರಾ ನಿಮ್ಮ ಮನೇಲಿ?
ಹಾಂ, ನಮ್ಮ ಮನೇಲಿ ಎಲ್ಲರದ್ದು ಪ್ರೋತ್ಸಾಹ ಇದೆ.
ಎಷ್ಟು ಜನ ಇದ್ದೀರಾ ಮೇಡಮ್ ನೀವು ಮನೇಲಿ?
ನಮ್ಮ ಮನೇಲಿ ಒಟ್ಟು ಕುಟುಂಬ 9 ಜನ ಇದ್ದೀವಿ.
ಎಲ್ಲರ ಸಹಾಯದಿಂದ.
ಎಲ್ಲರೂ ಸಹಾಯನೂ ಇದೆ. ಹಾಂ
ಮೇಡಮ್, ಈಗ ನಿಮಗೆ ಹೊಸ ಹೊಸ ಮಾಹಿತಿ ಬೇಕು ಅಂದರೆ ತಂತ್ರಜ್ಞಾನದ ಕುರಿತು ನೀವು ಎಲ್ಲಿಂದ ತಗೊಂತೀರಾ?
ಹಾಂ. ನಾವು ಹೊಸೂರಲ್ಲಿ ಕೃಷಿ ಇಲಾಖೆ ಇದೆ, ಅದರಿಂದ ಮಾಹಿತಿ ತಗೊಳ್ತೀವಿ.
ಹಾಂ ಹಾಂ. ಮತ್ತೆ ಮೇಡಮ್, ಈಗ ನಿಮ್ಮ ಥರನೇ ರೈತ ಮಹಿಳೆಯರು ಹೆಚ್ಚೆಚ್ಚು ಸಂಖ್ಯೆನಲ್ಲಿ ಕೃಷಿನಲ್ಲಿ ತೊಡಗಿಸ್ಕೋಬೇಕು.
ಹಾಂ
ಅಂದರೆ ಅದೊಂದು ಬೀಜ ಬಿತ್ತನೆ ಮಾಡೋದು, ಸಸಿ ನಾಟಿ ಮಾಡೋದು ಮಾತ್ರ ಹೆಂಗಸರು ಕೆಲಸ ಮಾಡ್ತಾರೆ, ದೊಡ್ಡ ದೊಡ್ಡ ಕೆಲಸ ಎಲ್ಲ ಗಂಡಸರು ಮಾಡ್ತಾರೆ.
ಹಾಂ ಹಾಂ, ಹೌದು ಹೌದು.
ಆ ಥರ ಆಗಬಾರ್ದು.
ಹ್ಞೂ,
ಇನ್ನು ತುಂಬ ನಾವು ಅಂದರೆ ಹೆಂಗಸರು ಎಲ್ಲರೂ ಮಾಡಿದ್ರೇ ಆವಾಗ ನಮಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೆಲ್ಲ ರೆಕಗ್ನೈಸ್ ಮಾಡ್ತಾರೆ.
ಹೌದು. ಹ್ಞೂ.
ಸೊ ಆ ಥರ ಮಹಿಳೆಯರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೆಚ್ಚಿನ ತಂತ್ರಜ್ಞಾನ ಬಳಸ್ಕೊಂಡು ಎಲ್ಲರೂ ಅದೇ ಥರ ಗಂಡಸರು ಯಾವ ಕೆಲಸ ಮಾಡ್ತಾರೋ ಅದೇ ಥರ ನಾವು ಮಾಡಬೇಕು, ಹೆಂಗಸರು ಮಹಿಳೆಯರು ಕೂಡ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಯಿತು ಮೇಡಮ್. ಇವಾಗ ಅದೇ ನೀವು ಇಷ್ಟು ವರ್ಷದಿಂದ ಕೃಷಿ ಮಾಡ್ತಿದ್ದೀರಾ, ಹೌದು.
ಹಾಂ
ಈ ಕೃಷಿ ಮೇಳಕ್ಕೆ ಇದೇ ಮೊದಲನೇ ಸಲ ಬಂದ್ರ ನೋಡಿದ್ರ ಎಲ್ಲ ಮಳಿಗೆಗಳನ್ನ, ಹೆಂಗನ್ನಿಸ್ತು ನಿಮಗೆ ಕೃಷಿ ಮೇಳ?
ಹಾಂ, ಹೌದು ಮೇಡಮ್, ಇದೇ ಫಸ್ಟ್ ಸಾರಿ ಬಂದಿರೋದು. ಹಾಂ, ನೋಡಿದ್ದೀವಿ, ತುಂಬ ಖುಷಿ ಆಯಿತು.
ಅಂದರೆ ಇನ್ನ ಏನಾದರೂ ಬೇಕು ಅದರಲ್ಲಿ ಈ ಥರ ಇದೆಯಾ?
ಹಾಂ, ಇದೆ ಮೇಡಮ್ ಆಸೆ.
ಹಾಂ ಹಾಂ. ಅಲ್ಲಲ್ಲ, ಈಗ ಮಾಡಿರೋ ಥರ ಕೃಷಿ ಮೇಳದಲ್ಲಿ ಏನೆಲ್ಲ ಮಳಿಗೆಗಳು ಹಾಕಿದ್ವಿ, ಅದ್ರಲ್ಲಿ ತುಂಬ ಆಕರ್ಷಣೆ ಇರೋಂಥ ಮಳಿಗೆ ಯಾವುದಿತ್ತು, ಇನ್ನು ನಾವೇನಾದರೂ ಮಾಡಬಹುದಾಗಿತ್ತಾ ಅಂತ?
ಹಾಂ, ಹೌದು. ಅದೇ ಮೇಡಮ್, ನಾವು ಬೀಜ, ಸೊಪ್ಪಿನ ಬೀಜ ಆ ಥರದ್ದೆಲ್ಲ, ಸೊಪ್ಪು ಚೆಲ್ಲೋದು ಆ ಥರದ್ದೆಲ್ಲ ಮಾಡಬೇಕು. ಪಶುಸಂಗೋಪನೆ, ಬೇರೆ ಬೇರೆ ತರಹ ಹಸುಗಳನ್ನ ಸಾಕಬೇಕು ಅನ್ನೋ ಆಸೆ ಇದೆ.
ಅನ್ನೋ ಮಾಹಿತಿನ ನೀವು ಪಡ್ಕೊಂಡು ಹೋಗ್ತಿದ್ದೀರಾ ಇಲ್ಲಿಂದ.
ಹಾಂ, ಹೌದು. ಹ್ಞೂ, ಹಾಂ, ಮಾಡ್ತೀವಿ.
ಈಗ ಹೋದ್ಮೇಲೆ ಅದನ್ನೆಲ್ಲ ಮಾಡ್ತೀರಾ ಅಂತ. ತುಂಬ ತುಂಬ ಖುಷಿ ಆಯಿತು ಮೇಡಮ್.
ಹೌದು.
ಮತ್ತೀಗ ಯುವ ಪೀಳಿಗೆಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಕೃಷಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್. ತುಂಬ ತುಂಬ ಜನ ಕೃಷಿನಲ್ಲೇ ತೊಡಗಿಸ್ಕೋಬೇಕು.
ಹಾಂ, ಹೌದು.
ಅವಾಗ ಅಂದ್ರೆ ನಿಮಗೆ ಅನ್ಸುತ್ತಾ ಈ ಕೃಷಿನಲ್ಲಿ ತುಂಬ ಆಧಿಕ ಇದೆ, ಬೇರೆಯವರೆಲ್ಲರೂ ಇದ್ರಲ್ಲಿ ಬರಬೇಕು ಅಂತ ನಿಮಗೆ ಅನ್ಸುತ್ತಾ?
ಇದೆ ಮೇಡಮ್. ಹಾಂ, ಹೌದು ಮೇಡಮ್, ಅನಿಸುತ್ತೆ.
ಓಕೆ ಮೇಡಮ್, ನಿಮ್ಮ ಟೈಮ್ನ ಬಿಡುವು ಮಾಡ್ಕೊಬಂದು ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
Okay madam, thanks.
ಮತ್ತು ನಿಮಗೆ ತಾಲೂಕು ಮಟ್ಟದ ಪ್ರಶಸ್ತಿ ಸಿಗ್ತಿರೋದಕ್ಕೆ ನಮ್ಮ ಕಡೆ, ನಮ್ಮ ಯೂನಿವರ್ಸಿಟಿ ಕಡೆಯಿಂದ, ನಮ್ಮ ಸ್ಟುಡಿಯೋ ಕಡೆಯಿಂದ ಅಭಿನಂದನೆಗಳು madam.
Thank you madam, ನಿಮಗೂ ಕೂಡ.
ಧನ್ಯವಾದಗಳು.